ಹಟ್ಟಿ ಚಿನ್ನದ ಗಣಿ ಕಂಪನಿಯ ಹೆಸರಲ್ಲಿ ನಡೆಯುತ್ತಿದೆ ಭಾರೀ ಅವ್ಯವಹಾರ. ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಚಿಕ್ಕಕುರುವತ್ತಿ ಗ್ರಾಮದಲ್ಲಿ ಹಟ್ಟಿ ಚಿನ್ನದ ಗಣಿ ಕಂಪನಿಯ ಹೆಸರಿನಲ್ಲಿ ಅತಿ ಹೆಚ್ಚು ಅವ್ಯವಹಾರ ನಡೆಯುತ್ತಿದ್ದು, ಇಲ್ಲಿನ ಜಿಲ್ಲಾಧಿಕಾರಿಗಳಾಗಲಿ, ತಾಲೂಕು ದಂಡಾಧಿಕಾರಿಗಳಾಗಲಿ ಅಥವಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಲಿ ಇತ್ತ ಗಮನ ಹರಿಸದಿರುವುದೇ ಒಂದು ವಿಪರ್ಯಾಸ. ಅಥವಾ ಅವರಿಗೆ ಇದರಲ್ಲಿ ಪಾಲು ಸಲ್ಲುತ್ತದೆಯೋ ಗೊತ್ತಿಲ್ಲ. ಇಲ್ಲಿ ನಿತ್ಯ ನಿರಂತರವಾಗಿ ಮರಳು ಗಣಿಗಾರಿಕೆ ನಡೆಯುತ್ತಿದ್ದು, ಕಂಪನಿಯ ಹೆಸರಿನಲ್ಲಿ ಓವರ್ಲೋಡ್ ಗಾಡಿಗಳನ್ನು ತುಂಬಿಕೊಂಡು ಹೋಗುತ್ತಿದ್ದು, ಇದಕ್ಕೆ ಅಧಿಕಾರಿಗಳು ಕೂಡ ಸಹಿ ಮಾಡಿ ಕಳಿಸುತ್ತಿದ್ದುದು ಒಂದು ವಿಪರ್ಯಾಸವೇ ಸರಿ. ತಾವಿಲ್ಲಿ ಗಮನಿಸಬಹುದು, ಗಣಿಗಾರಿಕೆ ಮಾಡಲು ಸರ್ಕಾರದಿಂದ ನಿಗದಿಪಡಿಸಿರುವ ಗೈಡ್ಲೈನ್ಗಳನ್ನು ಹೇಗೆ ಇಲ್ಲಿ ಗಾಳಿಗೆ ತೂರಿ ಅತಿ ಹೆಚ್ಚು ಆಳವಾಗಿ ಮರಳನ್ನು ಬಗೆದು ತುಂಗಭದ್ರೆಯ ಒಡಲನ್ನು ಹೇಗೆ ಲೂಟಿ ಹೊಡೆಯುತ್ತಿದ್ದಾರೆ ಎಂಬುದನ್ನು ಇಲ್ಲಿ ನೀವು ಗಮನಿಸಬಹುದು. ಇಲ್ಲಿ ಅತಿ ಆಳವಾಗಿ ನಾವು ಇಳಿದರೂ ಕೂಡ ನಮಗಿಂತ ಅತಿ ಆಳವಾಗಿ ಇಲ್ಲಿ ಒಂದು ಆಳಿಗಿಂತ ಹೆಚ್ಚಾಗಿ ಗಣಿಗಾರಿಕೆಯನ್ನು ನಡೆಸಿರುವುದನ್ನು ನೀವಿಲ್ಲಿ ಗಮನಿಸಬಹುದು. ಸರ್ಕಾರದ ಗೈಡ್ಲೈನ್ಗಳನ್ನು ಪಾಲನೆ ಮಾಡದಿರುವುದು ಇದು ಒಂದು ಸರ್ಕಾರದ ಅಧೀನದಲ್ಲಿರುವ ಹಟ್ಟಿ ಚಿನ್ನದ ಗಣಿ ಕಂಪನಿಯ ಕೆಲಸವಾಗಿದೆ. ಈ ಕಂಪನಿಯ ಕೆಲಸವನ್ನು ನೀವಿಲ್ಲಿ ನೋಡಬಹುದು. ಈ ಕಂಪನಿಯ ಹೆಸರಿನಲ್ಲಿ ಬೇನಾಮಿಗಳು ಇಲ್ಲಿ ಗಣಿಯನ್ನು ಬಗೆಯುತ್ತಿದ್ದುದು ಕಂಡು ಬಂದಿದೆ. ಇಲ್ಲಿನ ಸ್ಥಳೀಯರ ಮಾಹಿತಿ ಪ್ರಕಾರ ಈ ಒಂದು ಚಿನ್ನದ ಗಣಿಯನ್ನು ನಡೆಸುವವರೇ ಬೇರೆಯಾಗಿದ್ದಾರೆ. ಈ ಕಂಪನಿಯ ಹೆಸರಿನಲ್ಲಿ ಇಲ್ಲಿ ಅತ್ಯಂತ ದೊಡ್ಡ ದೊಡ್ಡ ಕಂದಕಗಳನ್ನು ನಿರ್ಮಾಣ ಮಾಡಿದ್ದಾರೆ. ಪ್ರತಿ ವರ್ಷ ಇಲ್ಲಿ ಮೈಲಾರಲಿಂಗೇಶ್ವರ ಮತ್ತು ಕುರುವತ್ತಿ ಬಸವೇಶ್ವರ ಜಾತ್ರೆಗಳು ಜರುಗುತ್ತಿದ್ದು, ಆಗ ನೂರಾರು ಜನರು ಈ ಮಾರ್ಗವಾಗಿ ಹೋಗುತ್ತಾರೆ. ಅದೇ ಮಾರ್ಗದಲ್ಲಿ ಇಲ್ಲಿ ದೊಡ್ಡ ದೊಡ್ಡ ಹಳ್ಳಗಳನ್ನು ಇವರು ಕಂಪನಿಯವರು ನಿರ್ಮಿಸಿದ್ದಾರೆ. ಇದನ್ನು ನೀವು ಗಮನಿಸಿದರೆ ಇದೇ ಮಾರ್ಗವಾಗಿ ಜನರು ಹೋಗುವುದು ಪ್ರತಿನಿತ್ಯ ಸಹಜ. ಇಲ್ಲಿ ಜನ ಜಾನುವಾರುಗಳು ನೀರು ಕುಡಿಯಲು, ತಮ್ಮ ಜಾನುವಾರುಗಳನ್ನು ಮೇಯಿಸಲು ಈ ಒಂದು ಪ್ರದೇಶದಲ್ಲಿ ಬರುತ್ತಾರೆ. ಆಗ ಈ ಗುಂಡಿಗೆ ಬಿದ್ದರೆ ಕಾ ಕಾಪಾಡುವವರು ಯಾರು? ಇಂತಹ ಪ್ರಶ್ನೆಗಳನ್ನು ಇಲ್ಲಿನ ಜನ ಕೇಳುತ್ತಿದ್ದಾರೆ.
ಇದಕ್ಕೆ ಉತ್ತರವನ್ನು ಸರ್ಕಾರವೇ ಕೊಡಬೇಕು ಅಥವಾ ಇಲ್ಲಿನ ಅಧಿಕಾರಿಗಳೇ ಕೊಡಬೇಕು. ನೀವಿಲ್ಲಿ ಗಮನಿಸುವ ಈ ದೊಡ್ಡ ದೊಡ್ಡ ಹಳ್ಳಗಳನ್ನು ಇವರು ಗಣಿಗಾರಿಕೆಯನ್ನು ಮಾಡಿಕೊಂಡು ಇವುಗಳನ್ನು ಹಾಗೆ ಬಿಟ್ಟು ಹೋಗುತ್ತಾರೆ. ಇಲ್ಲಿ ಜನ ಜಾನುವಾರುಗಳು ಬಂದು ಈ ಒಂದು ಹಳ್ಳದಲ್ಲಿ ಮುಳುಗಿ ಸತ್ತರೆ ಅದಕ್ಕೆ ಪರಿಹಾರ ಒದಗಿಸುವವರು ಯಾರು ಎಂಬುದು ಇಲ್ಲಿನ ಜನರ ಪ್ರಶ್ನೆಯಾಗಿದೆ. ಹಾಗೆ ಇಲ್ಲಿ ಜಾತ್ರೆಗೆ ಹೋಗುವವರ ಪಾಡೇನು ಎಂಬುದನ್ನು ಇಲ್ಲಿನ ಜನರು ಪ್ರಶ್ನಿಸುತ್ತಿದ್ದಾರೆ. ಇದನ್ನು ಕಂಡು ಕೇಳರಿಯದಂತೆ ಇರುವ ರಾಣೆಬೆನ್ನೂರು ತಾಲೂಕು ಆಡಳಿತ ಹಾಗೂ ಹಾವೇರಿಯ ಜಿಲ್ಲೆಯ ಎಲ್ಲ ಅಧಿಕಾರಿಗಳೇ ಇದಕ್ಕೆ ಉತ್ತರಿಸಬೇಕು. ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಎಂಬುದು ಇಲ್ಲಿ ಇದೆಯೋ ಇಲ್ಲೋ ಗೊತ್ತಿಲ್ಲ. ಎಷ್ಟು ಮೈನಿಂಗ್ ಮಾಡಬೇಕು, ಹೇಗೆ ಮಾಡಬೇಕು ಎಂಬುದು ನಮ್ಮ ಅಧಿಕಾರಿಗಳಿಗೆ ಗೊತ್ತಿದ್ದಂತೆ ಕಾಣುತ್ತಿಲ್ಲ.